ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಇದು Saturday night vlog. So Saturday night vlog ಇವತ್ತು ತಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಈ ವ್ಲಾಗಲ್ಲಿ ಏನು ವಿಶೇಷತೆ ಅಂದರೆ, ನಮ್ಮ ಮೈದ್ನನ ಮದುವೆ ಫಿಕ್ಸ್ ಆಗಿತ್ತು. ಸೊ ಇವತ್ತು ಹಲ್ದಿ ಇತ್ತು. ಸೊ ಆ ಫಂಕ್ಷನ್ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವ್ರು ಬಂದುಬಿಟ್ಟು ನಮಗೆ ಮೈದಾ ಆಗಬೇಕು. ಆ್ಯಂಡ್ ಇವರು ಮುಂದ್ಗಡೆ ಇರೋರು ನನಗೆ ನಾದ್ನಿ ಆಗಬೇಕು. ಸೊ ಅವರು ಆರತಿಯನ್ನು ಹಿಡ್ದಿದ್ದಾರೆ. ಆ್ಯಂಡ್ ಇಲ್ಲೆಲ್ಲ ಈ ಥರ ಶಾಸ್ತ್ರಗಳನ್ನು ಮಾಡ್ತಾ ಇದ್ದಾರೆ ನೋಡಿ. ಉತ್ತರ ಕರ್ನಾಟಕದ ಕಡೆಗೆ ಮದುವೆಯಲ್ಲಿ ಈ ಥರ ಶಾಸ್ತ್ರಗಳನ್ನು ಮಾಡ್ತಾರೆ. ಆ್ಯಂಡ್ ಇವರು ನನಗೆ ಸ್ವಂತ ಮೈದ್ನ ಅಲ್ಲ, ಸೊ ಹೀಗೆ ರಿಲೇಷನಲ್ಲಿ ಮೈದ್ನ ಆಗ್ತಾರೆ. ಸೊ ಇದೆಲ್ಲನೂ ಕೂಡ ನಮ್ಮದೇ ದೊಡ್ಡ ಫ್ಯಾಮ್ಲಿ ಇದೆ ಇಲ್ಲಿ ನಮ್ಮೂರಲ್ಲಿ. ಸೊ ಇದು ಹಳ್ಳಿಲಿ ನಡೀತಿರುವಂಥ ಫಂಕ್ಷನ್ನು. ಸೊ ಇವಾಗ ಹಳದಿ ಕಾರ್ಯಕ್ರಮ ಆಗ್ತಾ ಇದೆ. ಆ್ಯಂಡ್ ಈ ಹಳದಿ ಕಾರ್ಯಕ್ರಮ ನಮ್ಮ ಚಿಕ್ಕ ಅತ್ತೆಗೆ ಬಂದಿತ್ತು, ಹಾಗಾಗಿ ನಮ್ಮ ಮನೇಲೇ ಈ ಹಳದಿ ಫಂಕ್ಷನ್ ಮಾಡ್ತಾ ಇದ್ದಾರೆ. ಇಲ್ಲಿ ಫಂಕ್ಷನ್ ಎಲ್ಲ ಇದಾದ ಮೇಲೆ ನಂತರ ಅವ್ರ ಮನೆಗೆ ಒಯ್ದು ಅಲ್ಲಿ ಮದುಮಗಳ ಜೊತೆಗೆ ಮತ್ತೊಂದು ಸತಿ ಹಳದಿಯನ್ನು ಹಚ್ಚಿ ಫಂಕ್ಷನನ್ನು ಮಾಡ್ತಾರೆ. ಸೊ ಅದನ್ನು ಕೊನೆವರೆಗೂ ವಿಡಿಯೋ ನೋಡಿ ತಮಗೆ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ಹಳ್ಳಿ ಇರೋದ್ರಿಂದ ಇಲ್ಲಿ ಲೈಟ್ ಪ್ರಾಬ್ಲಮ್ ತುಂಬಾ ಇರುತ್ತೆ. ಸೊ ಇಲ್ಲಿ ತಮಗೆಲ್ಲ ಕತ್ಲೆ ಕಾಣಿಸ್ತಾ ಇರ್ಬೋದು, ಅಷ್ಟೊಂದು ಕ್ಲಿಯರ್ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ, ಬಟ್ ನೋಡಿ ಈ ಥರ ಲೈಟ್ ಪ್ರಾಬ್ಲಮ್ ಇರುತ್ತೆ ಇಲ್ಲಿ. ಸೊ ಅಲ್ಲಿ ಇಲ್ಲಿ ಬೀದಿ ಕಂಬಗಳಿರುತ್ತೆ. ಸೊ ತುಂಬ ಬೆಳಕೇನೂ ಇಲ್ಲ, ಸ್ವಲ್ಪ ಕತ್ಲೆನೇ ಇದೆ. ಸೊ ಇಲ್ಲಿ ಎಲ್ಲರೂ ಕೂಡ ಇವರೆಲ್ಲ ನನಗೆ ಅತ್ತೆನೇ ಆಗ್ತಾರೆ. ಆ್ಯಂಡ್ ಇಲ್ಲಿ ರೆಡ್ ಸ್ಯಾರಿ ಉಟ್ಕೊಂಡಿರೋರು ಇವ್ರು ನಮಗೆ ಚಿಕ್ಕ ಚಿಕ್ಕ ಅತ್ತೆ ಇವರು. ಸೊ ಅವರೇ ಇವಾಗ ಹಳದಿಯನ್ನು ಹಚ್ತಾ ಇರೋದು. ಆ್ಯಂಡ್ ಇಲ್ಲೆಲ್ಲ ನಿಂತಿದ್ದಾರಲ್ಲ, ಇವರೆಲ್ಲ ನನಗೆ ನಾದ್ನಿಯರಾಗಬೇಕು. ಸೊ ಹಳದಿ ಎಲ್ಲ ಹಚ್ಚಿ ಸ್ನಾನ ಮಾಡಿಸಿ ಇವಾಗ ಹೊಸ ಬಟ್ಟೆ ಹಾಕಿ ಇದನ್ನ ಹಣೆಗೆ ಕಟ್ತಾ ಇದ್ದಾರಲ್ಲ, ಅದನ್ನ ನಮ್ಮ ಕಡೆಗೆ ಮಂಡಾವಳಿ ಅಂತ ಕರೀತಾರೆ. ಸೊ ಅದನ್ನ ಕಟ್ತಾ ಇದ್ದಾರೆ ಇವಾಗ. ಆ್ಯಂಡ್ ಇಲ್ಲಿ ನೋಡಿ ಒಂದು ಹುಡುಗಿ ಇದ್ದಾಳೆ ನಮ್ಮ ಮೈದ್ನನ ಪಕ್ಕದಲ್ಲಿ. ಅವಳು ಮಾವನ ಜೊತೆಗೆ ನಿಂತು ಅರಿಶಿನ ಸ್ನಾನವನ್ನ ಮಾಡ್ತಾಳೆ. ನಮ್ಮ ಕಡೆಗೆ ಈ ಥರನೇ ಮಾಡ್ತಾರೆ ಶಾಸ್ತ್ರದಲ್ಲಿ ನೋಡಿ. ಮಾವ ಇದ್ರೆ ಮಾವನ್ ಅಕ್ಕನ ಮಗಳನ್ನ ಈ ಥರ ನಿಲ್ಲಿಸಿ ಸ್ನಾನ ಮಾಡಿಸ್ತಾರೆ. ಅದೇ ರೀತಿ ಮದುಮಗಳ ಜೊತೆಗೆ ಅವರ ಅಣ್ಣನ ಮಗಳನ್ನ ಅಥವಾ ಅಣ್ಣನ ಮಗನ್ನ ನಿಲ್ಲಿಸಿ ಸ್ನಾನ ಮಾಡಿಸ್ತಾರೆ. ಆ್ಯಂಡ್ ಈ ಹಳದಿ ಸ್ನಾನ ಮಾಡಿಸೋವಾಗ ಇಲ್ಲಿ ನೂಲನ್ನ ಸುತ್ತಿರ್ತಾರೆ. ಸೊ ಆ ನೂಲಿಂದ ಮದುಮಗನ್ನ ಹೊರಗಡೆ ಎತ್ಕೊಂಡು ಈ ಥರ ಬರ್ತಾರೆ. ಸೊ ಇದನ್ನ ಅವನಿಗೆ ಮಾವನೇ ಎತ್ಕೊಂಡು ಬರಬೇಕು. ಸೊ ಇಲ್ಲಿ ಅವ್ರ ಮಾವ ಹೊರಗಡೆ ಎತ್ಕೊಂಡು ಬರ್ತಾ ಇದ್ದಾರೆ ನೋಡಿ.
ನಂತರ ಇಲ್ಲಿ ನಮ್ಮ ಚಿಕ್ಕ ಮಾವನ ಮನೆ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಅವನಿಗೆ ಊಟವನ್ನ ಮಾಡಿಸ್ತಾರೆ. ಸೊ ಊಟ ಆಯ್ತು ಇವಾಗ ನೈಟು. ಆದ ತಕ್ಷಣ ಇವಾಗ ಮತ್ತೆ ಮದುಮಗನ ಅವ್ರ ಮನೆಗೆ ಕರ್ಕೊಂಡೋಗಿ ಬಿಡ್ತೀವಿ. ಸೊ ಇಲ್ಲಿ ನೋಡಿ ಎಲ್ಲರೂ ಚಿಕ್ಕದಾಗಿ ಹಾಗೆ ಡಾನ್ಸ್ ಮಾಡ್ತಾ ಇದ್ದಾರೆ. ತುಂಬ ಲೌಡಾಗಿ ಮ್ಯೂಸಿಕ್ ಕೂಡ ಇತ್ತು. ಸೊ ನಾನಿಲ್ಲಿ ಮ್ಯೂಟ್ ಮಾಡಿದ್ದೀನಿ. ಸೊ ಇವರೆಲ್ಲ ನನ್ನ ಮೈದ್ನಂದಿರು ನೋಡಿ ಈ ಥರ ಡಾನ್ಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಮನೇಲಿ ಮದುವೆಗಳು ಫಿಕ್ಸ್ ಆದರೆ ಅಥವಾ ಮದುವೆಗಳಿದ್ರೆ ಎಷ್ಟು ಚೆನ್ನಾಗಿ ಎಲ್ಲರೂ ಎಂಜಾಯ್ ಮಾಡ್ತಾರೆ ನೋಡಿ. ಸೊ ಇಲ್ಲಿ ಚಿಕ್ಕವರು ದೊಡ್ಡವರು ಅನ್ನಲ್ಲ, ಎಲ್ಲರೂ ಕೂಡ ಡಾನ್ಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ಕರಿಮನಿ ಮಾಲೀಕ ಸಾಂಗ್ ಹಾಕಿರೋದ್ರಿಂದ ಎಲ್ಲರೂ ಎಷ್ಟು ಚೆನ್ನಾಗಿ ಡಾನ್ಸ್ ಮಾಡ್ತಾ ಇದ್ರು. ಸೊ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಫಂಕ್ಷನ್ ಎಲ್ಲನೂ ಕೂಡ. ಇಲ್ಲಿ ನಮ್ಮ ಅತ್ತೆಗಳು ನೋಡಿ ಎಲ್ಲರೂ ಡಾನ್ಸ್ ಮಾಡ್ತಾ ಇದ್ದಾರೆ. ಸೊ ಮಗನ ಮದುವೆ ಅಲ್ವಾ, ಹಾಗಾಗಿ ಖುಷಿಯಿಂದ ಎಲ್ಲರೂ ಕೂಡ ಡಾನ್ಸ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇವಾಗ ನೋಡಿ ಮದುಮಗನ ಮನೆ ಕಡೆಗೆ ಕರ್ಕೊಂಡು ಹೋಗುವ ತಯಾರಿ ನಡೆದಿದೆ. ಸೊ ಇಲ್ಲಿ ತುಂಬ ಜನ ಇದ್ದರು ಆ್ಯಂಡ್ ನಮ್ಮ ಮನೆಯವರು ಕೂಡ ಇಲ್ಲೇ ನಿಂತಿದ್ದಾರೆ ನೋಡಿ. ಸೊ ಇವಾಗ ಇವ್ರ ಮನೆ ಹತ್ರ ಬಂದ್ವಿ ನಾವು, ಇದೇ ಅವ್ರ ಮನೆ. ಆ್ಯಂಡ್ ಇಲ್ಲಿ ಮಂಟಪ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು ಅವರು. ಒಂದು ರೌಂಡ್ ತಮಗೆಲ್ಲ ತೋರಿಸ್ತೀನಿ ನೋಡ್ಬಿಡಿ. ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಹೆಚ್ಚಾಗಿ ಹಾಲಲ್ಲಿ ಯಾರೂ ಮದುವೆ ಮಾಡೋದಿಲ್ಲ. ಈ ಥರ ಮನೆ ಮುಂದೆ ದೊಡ್ಡದಾಗಿ ಮಂಟಪ ಹಾಕಿ ಹಳೆ ಪದ್ಧತಿಗಳನ್ನೆಲ್ಲ ಫಾಲೋ ಮಾಡ್ತಾ ಮದುವೆ ಮಾಡ್ತಾರೆ. ಸೊ ಅದು ತುಂಬ ಚೆನ್ನಾಗಿ ಅನಿಸುತ್ತೆ. ಹಳೆ ಸಂಪ್ರದಾಯಗಳು ಈಗಿನವ್ರಿಗೆಲ್ಲನೂ ಗೊತ್ತಾಗಲಿ ಅನ್ನೋ ದೃಷ್ಟಿಯಿಂದ ಈ ಥರ ಮದುವೆನೂ ಮಾಡ್ತಾರೆ. ಆ್ಯಂಡ್ ಇಲ್ಲಿ ನೋಡಿ ಇವರು ನಮ್ಮ ಅತ್ತೆ ಆಗ್ತಾರೆ, ಎಲ್ಲರೂ ಕೂಡ ವಿಡಿಯೋ ನೋಡ್ತಾ ಇದ್ದಾರೆ. ಬಟ್ ನಮ್ಮ ಮದುವೆ ಹಾಲಲ್ಲೇ ಆಗಿತ್ತು. ಸೊ ಈ ನಮ್ಮ ಮೈದ್ನನ ಮದುವೆ ಇಲ್ಲೇ ಮನೆ ಮುಂದೆ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ನಮ್ಮ ಆದ್ಯ ಏನೋ ಹೇಳ್ತಾ ಇದ್ಲು ನನಗೆ. ಆ್ಯಂಡ್ ಇಲ್ಲಿ ನೋಡಿ ಇವಾಗ ಮದುಮಗಳಿಗೆ ಅರಿಶಿನ ಶಾಸ್ತ್ರ ಮಾಡ್ತಾ ಇದ್ದಾರೆ. ಆ್ಯಂಡ್ ನಾನು ಕೂಡ ಇಲ್ಲಿ ನೂಲನ್ನು ಹಿಡ್ಕೊಂಡು ಕೂತಿದ್ದೀನಿ ಈ ಥರ. ಸೊ ಮದುವೆ ಆದ ಮುತ್ತೈದೆಯರು ಈ ಥರ ಹಿಡ್ಕೊಂಡು ಕೂಡ್ತಾರೆ. ಇವಾಗ ಮದುಮಗಳು ಇಲ್ಲಿ ಅರಿಶಿನಕ್ಕೆ ರೆಡಿಯಾಗಿ ಬರ್ತಾ ಇದ್ದಾಳೆ.
ಸೊ ನಾನು ನನ್ನ ಮದುವೆ ಆದಿ ಆದಾಗಿಂದನೂ ಇದೇ ಫಸ್ಟು ಈ ಥರ ಇಟ್ಕೊಂಡು ಕೂತಿರೋದು. ಆ್ಯಂಡ್ ಇಲ್ಲಿ ನೋಡಿ, ಇವರು ನಮ್ಮತ್ತೆ, ನೀವೆಲ್ಲ ನೋಡೇ ಇರ್ತೀರಾ. ಸೊ ನಮ್ಮತ್ತೆ ಸೋಬಾನ ಪದಗಳಲ್ಲಿ ಹಾಡೋದ್ರಲ್ಲಿ ಫೇಮಸ್ಸು. ತುಂಬ ದೂರ ದೂರದವರೆಗೂ ಹೋಗಿ ಎಲ್ಲ ಹಾಡು ಹೇಳಿ ಬರ್ತಾರೆ. ತುಂಬ ಬಹುಮಾನ ಕೂಡ ಎಲ್ಲ ಗೆದ್ದಿದ್ದಾರೆ ಅವರು. ಜಾನಪದ ಹಾಡುಗಳನ್ನು ಆ್ಯಂಡ್ ಅದೇ ರೀತಿ ಸೋಬಾನ ಹಾಡುಗಳನ್ನು ಹಾಡ್ತಾರೆ ಅವರು. ಮಿಡ್ಲಲ್ಲಿ ಕುಂತಿದಾರಲ್ಲ ಅವರೇ ನಮ್ಮತ್ತೆ. ಸೊ ಇಂಥ ಫಂಕ್ಷನ್ಗಳೆಲ್ಲ ನಮ್ಮ ಅತ್ತೆಗೆ ತುಂಬಾ ಕರೆಗಳು ಬರ್ತಾ ಇರುತ್ತೆ. ಸೊ ಅವರು ಮೊದಲಿರಲೇಬೇಕು ಸೋಬಾನ ಪದ ಹಾಡಲಿಕ್ಕೆ. ಸೊ ಉತ್ತರ ಕರ್ನಾಟಕದ ಅರಿಶಿಣದ ಕಾರ್ಯಕ್ರಮ ತಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಕೊನೆವರೆಗೂ ನೋಡಿ. ಇವಾಗ ನೋಡಿ, ಮದುಮಗಳಿಗೆ ಅರಿಶಿಣದ ನೀರು ಹಾಕ್ತಾ ಇದ್ದಾರೆ. ಆ್ಯಂಡ್ ಮದುಮಗಳು ಬಂದ್ಬಿಟ್ಟು ಹಳಿಯಾಳ ಊರ್ದವರು, ಅಂದರೆ ಉತ್ತರ ಕರ್ನಾಟಕದ ಕಡೆಗೆ, ಅಂದರೆ ಈ ಕಡೆ ಹುಬ್ಳಿ ಸೈಡ್ ಆಗುತ್ತೆ. ಸೊ ಅಲ್ಲಿಂದ ಬಂದಿರೋರವರು. ಸೊ ಅವರು ಒಂದಿನ ಅಡ್ವಾನ್ಸ್ ಆಗಿನೇ ಬಂದಿದ್ದರು, because ತುಂಬ ದೂರ ಊರಾಗಿರೋದ್ರಿಂದ ಸ್ವಲ್ಪ ಬೇಗನೆ ನಾವು ಕರೆಸ್ಕೊಂಡಿದ್ವಿ. ಸೊ ಈ ಕಡೆ ನಮ್ಮ ಶಾಸ್ತ್ರ ಅವ್ರಿಗೆ ಗೊತ್ತಾಗಲ್ಲ, ಹಾಗಾಗಿ ಎಲ್ಲನೂ ಕೂಡ ಕೇಳ್ತಾ ಕೇಳ್ತಾ ತಿಳ್ಕೊಳ್ತಾ ಇದ್ರು. ಆ್ಯಂಡ್ ನನಗೂ ಇವಾಗ ಮದುವೆ ಆದಮೇಲೆ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ನಾನು ಕೂಡ ಹೇಳ್ತಾ ಇದ್ದೆ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ತಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್.